ಗೃಹದಿ ರಾಷ್ಟ್ರದಿ ಸಮಾಜದಿ ಲೋಕಸಂಗತದಿ ವಿಹಿತದ ಸ್ಥಾನದಿಂ ಸಹಜ ಗುಣಬಲದಿಂ ಇಹ ಪರ ಸಮನ್ವಯದೆ ಸರ್ವಹಿತ ಸಂಸ್ಥಿತಿಗೆ ಸಹಕರಿಪುದಲೆ ಧರ್ಮ ಮಂಕುತಿಮ್ಮ. ನಮಗೆ ಹುಟ್ಟಿನಿಂದಲೂ ಮನೆಯಲ್ಲಿ ಒಂದು ಸ್ಥಾನ ಇರುತ್ತೆ. ತದನಂತರ ಬೆಳೀತಾ ಬೆಳೀತಾ ಸಮಾಜದಲ್ಲಿ, ರಾಷ್ಟ್ರದಲ್ಲಿ ಅಥವಾ ನಮ್ಮ ಕಾರ್ಯಕ್ಷೇತ್ರದಲ್ಲಿ ನಮಗೆ ಒಂದು ಒಂದು ಸ್ಥಾನ ಕಲ್ಪಿತವಾಗಿದೆ. ಆ ಸ್ಥಾನಕ್ಕೆ ತಕ್ಕಂಥ ಧರ್ಮ ಅನ್ನೋ ಒಂದು ಕರ್ತವ್ಯ ಕೂಡ ಇದೆ. ಕರ್ತವ್ಯ ರೂಪದಲ್ಲಿ ಆ ಧರ್ಮ ಇದೆ. ಆ ಧರ್ಮ ಪಾಲನೆ ಆದಾಗ ಮಾತ್ರ ನಮಗೆ ನಮ್ಮ ಮನಸ್ಸು ಅಥವಾ ಒಂದು ಬುದ್ಧಿ ಶುದ್ಧ ಆಗತ್ತೆ ಅಂತ ಹೇಳ್ತಾರೆ. ಮತ್ತು ಧರ್ಮ ಪಾಲನೆ ಮಾಡಬೇಕಾದ್ರೆ ನಾವು ಆ ಒಂದು ಸ್ಥಾನಕ್ಕೆ ಅಂಟ್ಕೊಳ್ಬಾರ್ದು, ಒಂದು ನಿರ್ಲಿಪ್ತ ಭಾವದಲ್ಲೇ ಮಾಡಬೇಕು. ಕರ್ತವ್ಯ ಭಾವ ನಿರ್ಲಿಪ್ತ ಭಾವದಲ್ಲಿ ಮಾಡಿದಾಗ ಮಾತ್ರ ನಮ್ಮ ಮನಸ್ಸು ಮತ್ತು ಬುದ್ಧಿ ಶುದ್ಧ ಆಗುತ್ತೆ. ಆ ಶುದ್ಧಿ ಆದಾಗ ಒಂದು ಶಕ್ತಿ ಬರುತ್ತಲ್ಲ, ಆ ಶಕ್ತಿಯೇ ನಮ್ಮನ್ನ ಪಾರಮಾರ್ಥದ ಕಡೆಗೆ ಕರೆದುಕೊಂಡು ಹೋಗತ್ತೆ ಅಂತ ಇಲ್ಲಿ ಹೇಳ್ತಾರೆ. ಆಧ್ಯಾತ್ಮ ಅಂದ್ರೆ ಇದೇನೆ, ಎಲ್ಲವನ್ನು ಬಿಟ್ಟು ನಾವು ಮೂಲಲ್ಲಿ ಕೂತ್ಕೊಳ್ಳೋದು ಆಧ್ಯಾತ್ಮ ಅಲ್ಲ. ಇಡೀ ಸಮಾಜದ ಸರ್ವಹಿತಕ್ಕೆ ನಾವು ಶ್ರಮಿಸ್ತಾ ನಿರ್ಲಿಪ್ತತೆಯಿಂದ ಬಾಳ್ತೀವಲ್ಲ, ಆಗ ಒಂದು ಶಕ್ತಿ ಬರುತ್ತೆ, ಅದೇ ಆಧ್ಯಾತ್ಮ. ಅದ್ರ ಬಗ್ಗೆ ಗುಂಡಪ್ಪನವ್ರು ಹೇಳ್ತಾರೆ. ನಮಸ್ಕಾರಗಳು.